ಇನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಬೇಕಿದ್ರೂ ಚುನಾವಣೆಗೆ ನಿಲ್ಲಬಹುದು, ಆ ವಿಚಾರದಲ್ಲಿ ಎರಡು ಮಾತಿಲ್ಲ. ಚುನಾವಣೆಗೆ ನಿಲ್ತೀನಿ ಅಂತ ಅಪೇಕ್ಷೆ ಪಡುವವರಿಗೆ ಅಭಿನಂದನೆಗಳು ಅನ್ನುವಂಥ ವಿಚಾರವನ್ನ HD Kumaraswamy ಹೇಳಿದ್ದಾರೆ. ಸಿದ್ದರಾಮಯ್ಯ ಭೇಟಿಯಾದ ಸುಮಲತಾಗೆ H C M H D K ಟಾಂಗ್ ಅನ್ನು ಕೊಟ್ಟಿದ್ದಾರೆ. ಯಾರು ಬೇಕಿದ್ರೂ ಚುನಾವಣೆಗೆ ಸ್ಪರ್ಧಿಸಬಹುದು, ಚುನಾವಣೆಗೆ ನಿಲ್ಲಬೇಕು ಅನ್ನುವಂಥ ಇಂಗಿತ ಏನಿದೆ ಅದು ಯಾರು ಬೇಕಿದ್ರೂ ಕೂಡ ವ್ಯಕ್ತಪಡಿಸಬಹುದು. ಇದು ಸಿಎಂ ಕುಮಾರಸ್ವಾಮಿ ಅವರು ಕೊಟ್ಟಿರುವಂತಹ ಟಾಂಗ್ ಇದು. ಸುಮಲತಾ ಹಾಗೂ ಸಿದ್ದರಾಮಯ್ಯ ಇಬ್ಬರು ಕೂಡ ಭೇಟಿಯಾಗಿದ್ರು. ಭೇಟಿಯಾದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೊಟ್ಟಿರುವಂತಹ ಹೇಳಿಕೆ ಇದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಬೇಕಿದ್ರೂ ಅಭ್ಯರ್ಥಿ ಆಗ್ಬಹುದು, ಚುನಾವಣೆಗೆ ನಿಲ್ತೀನಿ ಅನ್ನುವಂತಹ ಇಂಗಿತವನ್ನ, ಅಪೇಕ್ಷೆಯನ್ನ ಯಾರು ಬೇಕಿದ್ರೂ ಪಡಿಬಹುದು, ಅಂಥವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ ಅನ್ನುವಂಥ ಮಾತುಗಳನ್ನ ಆಡ್ತಾರೆ. ಆ ಮೂಲಕ C M H D K Siddaramaiah ಭೇಟಿಯಾದಂಥ ಸುಮಲತಾ ಅವರಿಗೆ ಟಾಂಗ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪದೇ ಪದೇ ಜೆಡಿಎಸ್ ಹೇಳ್ತಾನೆ ಬರ್ತಾ ಇದೆ, ಮಂಡ್ಯ ಲೋಕಸಭಾ ಕ್ಷೇತ್ರ ಜೆಡಿಎಸ್ನ ಭದ್ರಕೋಟೆ. ಎಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗೋ ಅಥವಾ ಇಂಡಿಪೆಂಡೆಂಟ್ ಆಗೋ ಅಥವಾ ಬೇರೆದೇ ಪಕ್ಷದಿಂದ ಯಾರು ಬೇಕಿದ್ರೂ ಕೂಡ ಸ್ಪರ್ಧಿಸಬಹುದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಬೇಕಿದ್ರೂ ಚುನಾವಣೆಗೆ ನಿಲ್ಲುವಂತಹ ಅವಕಾಶ ಇದೆ. ಏನೋ ಚುನಾವಣೆಗೆ ನಿಲ್ಲಬೇಕು ಅನ್ನುವಂತಹ ಇಂಗಿತ ವ್ಯಕ್ತಪಡಿಸ್ತಾ ಇರುವಂತಹ, ಅಪೇಕ್ಷೆ ವ್ಯಕ್ತಪಡಿಸ್ತಾ ಇರುವಂತಹವರಿಗೆ ನನ್ನ ಅಭಿನಂದನೆಗಳು ಅನ್ನುವಂಥ ನಿಟ್ಟಿನಲ್ಲಿ C M H D Kumaraswamy ಇವತ್ತು ಪ್ರತಿಕ್ರಿಯಿಸಿದ್ದಾರೆ.
ಕಾಲೇಜ್ ಕಾರ್ಯಕ್ರಮ ಮುಗಿಸ್ ನೋಡಿ, ನಾನು ನಾನು ಕಾಲೇಜ್ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ, ಕಾಲೇಜ್ ಕಾರ್ಯಕ್ರಮ ಮುಗಿಸ್ ಹೊರಟಿದ್ದೀನಿ. ಚುನಾವಣೆಗೆ ನಾನೀಗಾಗಲೇ ಹೇಳಿದ್ದೇನೆ, ದೇಶದಲ್ಲಿ ಇರ್ತಕ್ಕಂಥ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಬೇಕಾದರೂ ಚುನಾವಣೆಗೆ ನಿಲ್ಲಬಹುದು. ಚುನಾವಣೆಗೆ ನಿಲ್ತೀವಿ ಅಂತಕ್ಕಂಥ ಅಪೇಕ್ಷೆ ಪಡ್ತಕ್ಕಂಥವ್ರನ್ನ ಅಭಿನಂದಿಸ್ತೀನಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಜಗದೀಶ್, ಏನಿದು ವಿಚಾರ ಅಂತ? ಒಂದು ಕಡೆ ಮಾಜಿ ಸಿಎಂ ಅನ್ನ ಚುನಾವಣೆಗೆ ಸ್ಪರ್ಧಿಸಬೇಕು ಅನ್ನುವಂಥ ವಿಚಾರಕ್ಕೂ ಅಥವಾ ಕೇಳಿ ಬರ್ತಾ ಇರುವಂತಹ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಸುಮಲತಾ ಅವರು ಭೇಟಿಯಾಗಿದ್ರು. ಆ ಭೇಟಿಗೆ ಸಂಬಂಧಪಟ್ಟ ಹಾಗೆಯೇ ಕುಮಾರಸ್ವಾಮಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾರು ಚುನಾವಣೆಗೆ ಸ್ಪರ್ಧಿಸಬೇಕು ಅಂತ ಅಪೇಕ್ಷೆ ವ್ಯಕ್ತಪಡಿಸ್ತಾರೋ ಅಂಥವರಿಗೆ ಅಭಿನಂದನೆಗಳು ಅನ್ನುವಂಥ ನಿಟ್ಟಿನಲ್ಲಿ ಏನನ್ನ ಸೂಚಿಸುತ್ತೆ ಜಗದೀಶ್ ಇದು?
ಆನಂದ್, ಈಗಾಗಲೇ ಏನಂತಂದ್ರೆ Sumalatha Ambareesh ಅವರು ಮಂಡ್ಯ ಜಿಲ್ಲೆಯಿಂದ ಲೋಕಸಭಾ ಚುನಾವಣೆ ನಿಲ್ಲೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂತಿದ್ದಾರೆ. ನಿನ್ನೆ ತಡರಾತ್ರಿ ಸಿದ್ದರಾಮಯ್ಯನವ್ರನ್ನ ಹೋಗ್ಬಿಟ್ಟು ಭೇಟಿ ಆಗ್ತಾರೆ. ಭೇಟಿಯಾಗಿ ಕಾಂಗ್ರೆಸ್ ಪಕ್ಷದಿಂದಲೇ ನಮ್ಗೆ ಏನಂತಂದ್ರೆ ಟಿಕೆಟ್ ಅನ್ನ ನೀಡಿ ನಾನು ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸ್ತೀನಿ ಅಂತ ಹೇಳ್ತಾರೆ. ಆದ್ರೆ ಇನ್ನೂವರೆಗೂ ಸಹಿತ ಅಂತಿಮವಾದ ನಿರ್ಧಾರವನ್ನ ನಾವು ಕೈಗೊಳ್ಳೋದಕ್ಕಾಗಲ್ಲ. ಅಂತಿಮವಾಗಿ ಪಕ್ಷದ ಆಂತರಿಕವಾಗಿ ಏನಂದ್ರೆ ಚರ್ಚೆ ನಡೆಸಿ ಮುಂದೆ ನಿರ್ಧಾರಗಳನ್ನು ನಿಮ್ಗೆ ತಿಳಿಸ್ತೀವಿ ಅಂತ ಸ್ವತಃ ಸಿದ್ದರಾಮಯ್ಯನವರು ಸಹಿತ ಸುಮಲತಾ ಅವರಿಗೆ ಹೇಳಿದ್ದಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಮೂಡಿರುವಂತದ್ದು ಏನಂತಂದ್ರೆ ಮಂಡ್ಯ ಜಿಲ್ಲೆಯಿಂದ ಸುಮಲತಾ ಅವರು ಕಾಂಗ್ರೆಸ್ ಪಕ್ಷದಿಂದ ನಿಲ್ತಾರ ಇಲ್ಲ ಅನ್ನೋದ್ರ ಬಗ್ಗೆನೂ ಸಹಿತ, ಯಾಕಂದ್ರೆ ಈಗಾಗಲೇ ಮಂಡ್ಯ ಜಿಲ್ಲೆಯನ್ನ ಬಿಜೆಪಿ ಜೆಡಿಎಸ್ಗೆ ಬಿಟ್ಕೊಡ್ಬೇಕು ಅಂತ ಈಗಾಗಲೇ ಜೆಡಿಎಸ್ ನ ನಾಯಕರು ಮತ್ತೆ ಅದ್ರ ಜೊತೆಗೆ ರಾಜ್ಯ ನಾಯಕರು ಸಹಿತ ಏನೋ ಕೇಳ್ಕೊಳ್ತಿರುವಂತದ್ದು. ಯಾಕಂದ್ರೆ ಈಗಾಗಲೇ ಕಳೆದ ಉಪಚುನಾವಣೆಯಲ್ಲೂ ಸಹಿತ ಜೆಡಿಎಸ್ಗೆ ಬಿಟ್ಟುಕೊಟ್ಟಿರೋ ಹಿನ್ನೆಲೆಯಲ್ಲಿ ಮತ್ತೆ ಜೆಡಿಎಸ್ ಆ ಭಾಗದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದೆ. ಹಾಗಾಗಿ ಈ ಸರಿ ಚುನಾವಣೆಯಲ್ಲೂ ಸಹಿತ ಮತ್ತೆ ಏನಂತಂದ್ರೆ ಅದನ್ನ ಜೆಡಿಎಸ್ಗೆ ಬಿಟ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಸಹಿತ ಬಹಳಷ್ಟು ಕೂಗು ಕೇಳಿ ಬರ್ತಾ ಇದೆ. ಸ್ವತಃ ನಿಖಿಲ್ ಕುಮಾರಸ್ವಾಮಿ ಅವರು ಸಹಿತ ಅಲ್ಲಿಂದ ಸ್ಪರ್ಧಿಸ್ತಾರೆ ಅನ್ನೋ ಒಂದು ಊಹಾಪೋಹ ಸಹಿತ ಕೇಳಿ ಬರ್ತಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಸಿಎಂ ಕುಮಾರಸ್ವಾಮಿ ಅವರು ಸಹಿತ ಒಂದ್ ರೀತಿಯಲ್ಲಿ ಮಾರ್ಮಿಕವಾಗಿ ಹೇಳಿರುವಂತದ್ದು, ಅಂದ್ರೆ ಯಾರ್ ಬೇಕಾದ್ರೂ ಏನಂತಂದ್ರೆ ಚುನಾವಣೆಗೆ ಸ್ಪರ್ಧಿಸ್ರಿ, ಇದು ಪ್ರಜಾಪ್ರಭುತ್ವದ ನಾಡು, ಹಾಗಾಗಿ ಇಲ್ಲಿ ಬಂದಿದ್ದವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅಂತ ಹೇಳುವ ಮುಖಾಂತರವಾಗಿ ಒಂದು ಕಡೆ ಸುಮಲತಾ ಅವರ ಅಂಬರೀಶ್ ಅವರಿಗೆ ಏನಂತಂದ್ರೆ ಟಾಂಗ್ ಕೊಡೋದ್ರ ಮುಖಾಂತರವಾಗಿ, ಯಾಕಂದ್ರೆ Sumalatha Ambareesh ಅವರ ಒಂದು ಚುನಾವಣೆ ಸ್ಪರ್ಧೆ ಬಗ್ಗೆ ಈ ಹಿಂದೆಯೂ ಸಹಿತ ಸಿಎಂ ಕುಮಾರಸ್ವಾಮಿ ಅವರು ಬಹಳಷ್ಟು ಮಾರ್ಮಿಕವಾಗಿ ಹೇಳಿಕೆಗಳನ್ನ ಕೊಟ್ಟಿದ್ರು. ಅವರು ನಮ್ಮ ಪಕ್ಷದವರಲ್ಲ, ಅವರು ಯಾವ ರೀತಿಯ ಬೇಕಾದ ನಿರ್ಧಾರಗಳನ್ನ ಕೈಗೊಳ್ಳಬಹುದು, ಅವರಿಗೂ ನಮ್ಗೆ ಸಂಬಂಧ ಇಲ್ಲ ಅನ್ನೋ ಮಟ್ಟಿಗೆಲ್ಲ ಹೇಳಿಕೆಯನ್ನ ಕೊಟ್ಟಿದ್ರು. ಹಾಗಾಗಿ ಒಂದು ಕಡೆ ಸಿಎಂ ಕುಮಾರಸ್ವಾಮಿ ಅವರಿಗೆ Sumalatha Ambareesh ಅವರು ಯಾವುದೇ ಕಾರಣಕ್ಕೂ ಚುನಾವಣೆಯಲ್ಲಿ ಸ್ಪರ್ಧಿಸಬಾರದು ಅನ್ನೋ ಒಂದು ನೇರವಾದಂತಹ ಮಾತುಗಳನ್ನ ಹೇಳಿರುವಂತದ್ದು ಸಹಿತ ಇಲ್ಲಿ ಕಂಡಿರುವ ಹಿನ್ನೆಲೆಯಲ್ಲಿ ಬಹಳಷ್ಟು ಏನಂತಂದ್ರೆ Sumalatha Ambareesh ಅವರಿಗೆ ಟಾಂಗ್ ಕೊಡೋದಕ್ಕೆ ಸಿಎಂ ಕುಮಾರಸ್ವಾಮಿ ಮುಂದಾಗಿದ್ದಾರೆ ಅಂತ ಹೇಳ್ಬೋದಾಗಿದೆ. ಆನಂದ್.
ಧನ್ಯವಾದ ಜಗದೀಶ್ ಮಾಹಿತಿಗಾಗಿ. ಇವಿಷ್ಟು ವಿಚಾರವನ್ನ ಕುಮಾರಸ್ವಾಮಿ ಅವರು ಇವರು ಹೇಳಿರುವಂತಹ ಮಾತು. ಯಾರು ಬೇಕಿದ್ರೂ ಚುನಾವಣೆಗೆ ನಿಲ್ಲಿಸಬಹುದು, ಯಾರು ಬೇಕಿದ್ರೂ ಚುನಾವಣೆಗೆ ನಿಲ್ಲಬಹುದು, ನಿಲ್ಲಬೇಕು ಅಂತ ಅಪೇಕ್ಷೆ ಪಡುವಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾಮನ್. ಅಂಥವ್ರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ ಅಂತಲೇ ಸಿದ್ದರಾಮಯ್ಯ ಹಾಗೂ ಸುಮಲತಾ ಅವರಿಗೆ ಟಾಂಗ್ ಕೊಡುವಂತಹ ಕೆಲಸ ಮಾಡಿದ್ರು.
ನೋಡಿ, ನಾನು ನಾನು ಕಾಲೇಜ್ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ, ಕಾಲೇಜ್ ಕಾರ್ಯಕ್ರಮ ಮುಗಿಸಿ ಹೊರಟಿದ್ದೀನಿ. ಚುನಾವಣೆಗೆ ನಾನೀಗಾಗಲೇ ಹೇಳಿದ್ದೇನೆ, ದೇಶದಲ್ಲಿ ಇರ್ತಕ್ಕಂಥ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಬೇಕಾದರೂ ಚುನಾವಣೆಗೆ ನಿಲ್ಲಬಹುದು. ಚುನಾವಣೆಗೆ ನಿಲ್ತೀವಿ ಅಂತಕ್ಕಂಥ ಅಪೇಕ್ಷೆ ಪಡ್ತಕ್ಕಂಥವ್ರನ್ನ ಅಭಿನಂದಿಸ್ತೀನಿ.